ಎನ್ನ ಆತ್ಮೀಯ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ಒಂದು ಹಾಡನ್ನು ಹಾಡ್ತಾನೆ ಅಕ್ಕಾಗೊಡ್ರೆ, ಅದನ್ನು ಕಲ್ಕೊಡ್ರಿ ನೀವು. ಒಳಗೆ ಮನುಷ್ಯನಾಗ ಒಬ್ಬ ಗಂಡಿರಬೇಕು. ಯಾಕಂದ್ರೆ ನಮ್ಮ ಒಳಗೆ ತಿಳ್ಕೊಂಡು ನಾವು ಗಂಡನ ಮಾಡ್ಕೊಳ್ಳೋದು. ಮನುಷ್ಯಗೊಬ್ಬ ಗಂಡಿರ್ಬೇಕು ಒಳಗೆ ಪರಮಾತ್ಮನ ತಕ್ಕಂಥವ. ಈ ಶರೀರಕ್ಕೊಬ್ಬಿರಬೇಕು. ಯಾಕೆ ಒಳಗಿಂದ ಮರಿಬಾರ್ದು, ಒಳಗಿನ ಗಂಡನ ಎಂದೆಂದೂ ಮರಿಬಾರ್ದು. ಮೊದಲು ಆ ಗಂಡನನ್ನು ಮಾಡ್ಕೋಬೇಕು. ನಮ್ಮೊಳಗೆ ನಾ ತಿಳ್ಕೊಂಡು ನನಗೆ ಬೇಕಾದ ಗಂಡನ ಮಾಡಿಕೊಂಡೆ ಅಂತ ಹೇಳ್ಕೊಂಬಂದಾರ. ಅದಕ್ಕಾಗಿ ನಮ್ಮೊಳಗೆ ತಿಳ್ಕೊಂಡು ನಾವು ಗಂಡನ ಮಾಡಿಕೊಳ್ಳೋದು ಮನುಷ್ಯನೊಳಗೆ, ಹೊರಗೆ ಶರೀರಕ್ಕೊಬ್ಬನ ಮಾಡಿಕೊಳ್ಳೋದು. ಒಂದು ಹಾಡನ್ನು ಹಾಡ್ತನೋ ಅದನ್ನು ಕಲ್ಕೋರಿ ನೀವು, ಕಲ್ಕೊಂಡು ನೀವು ಹಾಡ ಹಾಡಿ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಕುಂಟನಿರಲಿ ಕುರುಡನಿರಲಿ ಗಂಟ ಮಾರಿ ಗಂಡನಿರಲಿ, ಕುಂಟನಿರಲಿ ಕುರುಡನಿರಲಿ ಗಂಟ ಮಾರಿ ಗಂಡನಿರಲಿ, ಬಂಟನೆಂದು ಬಾಳೆ ಮಾಡಿ ಭಾಗ್ಯವಂತಿಯಾಗಬೇಕ. ಬಂಟನೆಂದು ಬಾಳ್ವೆ ಮಾಡಿ ಭಾಗ್ಯವಂತಿಯಾಗಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಜಾನನಿರಲಿ ಕೋಣನಿರಲಿ ಹೀನರೂಪಿಯಾಗಿರಲಿ, ಜಾನನಿರಲಿ ಕೋಣನಿರಲಿ ಹೀನರೂಪಿಯಾಗಿರಲಿ, ಮಾನವಂತನೆಂದು ತಿಳಿದು ಮಾನವಂತಿಯಾಗಬೇಕ. ಮಾನವಂತನೆಂದು ತಿಳಿದು ಮಾನವಂತಿಯಾಗಬೇಕ, ಮಾನವಂತಿಯಾಗಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ.
ಬಡವನಿರಲಿ ಬಲ್ಲಿದನಿರಲಿ ಭೇದ ಭಾವ ಮಾಡುವುದ್ಯಾಕ? ಬಡವನಿರಲಿ ಬಲ್ಲಿದನಿರಲಿ ಭೇದ ಭಾವ ಮಾಡುವುದ್ಯಾಕ? ಒಡೆಯನೆಂದು ಸೇವೆ ಮಾಡಿ ಪುಣ್ಯವಂತಿಯಾಗಬೇಕ. ಒಡೆಯನೆಂದು ಸೇವೆ ಮಾಡಿ ಪುಣ್ಯವಂತಿಯಾಗಬೇಕ. ಒಡೆಯನೆಂದು ಸೇವೆ ಮಾಡಿ ಪುಣ್ಯವಂತಿಯಾಗಬೇಕ. ಒಡೆಯನೆಂದು ಸೇವೆ ಮಾಡಿ ಪುಣ್ಯವಂತಿಯಾಗಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಸತ್ಯವಾನ ಸಾವಿತ್ರಮ್ಮ ಅಕಿ ಸತ್ಯವಂತಮ್ಮ. ಸತ್ಯವಾನ ಸಾವಿತ್ರಮ್ಮ ಅಕಿ ಸತ್ಯವಂತಮ್ಮ. ಸತ್ತ ಗಂಡನ ಪ್ರಾಣ ಪಡದಿಹಳಮ್ಮ. ಸತ್ತ ಗಂಡನ ಪ್ರಾಣ ಪಡದಿಹಳಮ್ಮ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳೆ ಮಾಡಬೇಕ.